ಮಾನ್ಯ ವೀಕ್ಷಕರೇ, ನೀವು ನೋಡ್ತಾ ಇರೋ No.1 ಚಾನಲ್ಗೆ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, ನಾನು ಸೈಯದ್. ಇವತ್ತು karnataka ರಾಜ್ಯದಲ್ಲಿ ಯಾವ ಸರ್ಕಾರ ಇದೆ ಗೊತ್ತಾ ನಿಮಗೆ? ಇವತ್ತು ಭಾರತೀಯ ಜನತಾ ಪಕ್ಷ ಇದೆ. ಭಾರತೀಯ ಜನತಾ ಪಕ್ಷ ಇವತ್ತು ಸರ್ಕಾರ ರಚನೆ ಮಾಡಲಿಕ್ಕೆ ಕಾರಣೀಭೂತರು ಯಾರು? ಇವತ್ತು ಸರ್ಕಾರದಲ್ಲಿ ಅನೇಕ ಕ್ಯಾಬಿನೆಟ್ ದರ್ಜೆಯ ಮಂತ್ರಿಗಳು ಪ್ರಮಾಣ ವಚನ ತೆಗೆದುಕೊಂಡು ಸರ್ಕಾರ ರಚನೆ ಮಾಡಲಿಕ್ಕೆ ಮತ್ತು ಆ ಅಧಿಕಾರ ವಹಿಸಿಕೊಳ್ಳಲಿಕ್ಕೆ ಯಾರು ಕಾರಣರು ಗೊತ್ತಾ ನಿಮಗೆ? ಇವತ್ತು ಅದೇ ಸ್ಟೋರಿಯೊಂದಿಗೆ ಬಂದಿದ್ದೇನೆ. ಈ ಸರ್ಕಾರ ನಡೆಸಲಿಕ್ಕೆ, ಮುಖ್ಯಮಂತ್ರಿ ಯಡಿಯೂರಪ್ಪ ಆಗಲಿಕ್ಕೆ ಇವತ್ತು 30ರಿಂದ 35 ಜನ ಕ್ಯಾಬಿನೆಟ್ ದರ್ಜೆ ಸಚಿವ ಸ್ಥಾನಮಾನ ಹೊಂದಿದ್ದಾರೆ. ಅನೇಕ ಶಾಸಕರು ನಿಗಮ ಮಂಡಳಿ ಅಧ್ಯಕ್ಷರಾಗಿದ್ದಾರೆ. ಅದಕ್ಕೆ ಕಾರಣರು ಯಾರು? ಯಾರು ಆ ವ್ಯಕ್ತಿ? ಆ ವ್ಯಕ್ತಿಯ ಸ್ಟೋರಿಯೊಂದಿಗೆ ಬಂದಿದ್ದೇನೆ ವೀಕ್ಷಕರೇ. ಅವರೇ ಇವತ್ತು karnataka ರಾಜ್ಯದಲ್ಲಿ ಇವತ್ತು ತಮ್ಮ ಸಾಮ್ರಾಜ್ಯವನ್ನು ನಿರ್ಮಾಣ ಮಾಡಿ ಇವತ್ತು karnataka ದಲ್ಲಿ BJP ಸರ್ಕಾರವನ್ನು ತಂದಂಥ ramesh jarkiholi ಯ ಬಾಲ್ಯದ ದಿನಗಳಿಂದ ಹಿಡಿದು ಇಲ್ಲಿಯವರೆಗೆ ಅವರ ಇತಿಹಾಸ ಮತ್ತು ಸಾಮ್ರಾಜ್ಯ ನಿಮಗೆ ಗೊತ್ತಿರಲಿಕ್ಕಿಲ್ಲ. ಅದು ಎಲ್ಲವನ್ನ ಇವತ್ತು ವಿಡಿಯೋ ಮುಖಾಂತರ ತೋರಿಸ್ತಾ ಇದ್ದೀನಿ ವೀಕ್ಷಕರೇ. ಅದನ್ನು ದಯವಿಟ್ಟು ವೀಕ್ಷಿಸಿ. ನೀವು ನೋಡೋದಕ್ಕಿಂತ ಮುಂಚಿತ No.1 channel subscribe ಆಗಬೇಕು, No.1 channel follow ಮಾಡಬೇಕು. ಯಾಕೆಂದರೆ ಅದನ್ನು ಇನ್ನೂ ಇಂತಿಂಥ ಅದ್ಭುತ ಘಟನೆಗಳನ್ನು ನೋಡಲಿಕ್ಕೆ ನಿಮಗೆ ಸವಿಸ್ತಾರವಾಗಿ ನಿಮ್ಮ ಮೊಬೈಲ್ಗೆ ನಿಮ್ಮ ಆನ್ಲೈನ್ ಮುಖಾಂತರ ತಕ್ಷಣ ಸ್ಫೂರ್ತಿ ನಮಗೆ ಬರುತ್ತೆ, ಸುದ್ದಿ ನಿಮಗೆ ಬರುತ್ತೆ. ಹಾಗಾದರೆ ramesh jarkiholi ಅವರ ಇತಿಹಾಸ ಸಾಮ್ರಾಜ್ಯ ನೋಡ್ಕೊಂಬರೋಣ ಬನ್ನಿ ಬನ್ನಿ ವೀಕ್ಷಕರೇ. ಹಾಗಾದರೆ karnataka ರಾಜ್ಯ ಕಂಡ ಅಪರೂಪದ ಹಠವಾದಿ ರಾಜಕಾರಣಿ, ಈಗಿನ BJP ಸರ್ಕಾರದ ಉನ್ನತ ಇಲಾಖೆಯ ಮಂತ್ರಿ ಸ್ಥಾನ ಹೊಂದಿದ ramesh jarkiholi ರಾಜಕೀಯ ಹಿನ್ನೆಲೆ, ಸಾಮ್ರಾಜ್ಯ ಇತಿಹಾಸ ನಿಮಗೆ ಗೊತ್ತಾ? ಹಾಗಾದರೆ ತಿಳಿದುಕೊಳ್ಬೇಕಾದ್ರೆ 10 ನಿಮಿಷ ಈ ವಿಡಿಯೋ ನೋಡಿ ವೀಕ್ಷಕರೇ. ಈ ramesh jarkiholi ಯಾರು ವೀಕ್ಷಕರೇ? Gokak ದ ಪ್ರಸಿದ್ಧ ಅಬಕಾರಿ ಗುತ್ತಿಗೆದಾರರಾದ ಶ್ರೀಮತಿ ದಿವಂಗತ್ ಇಂದಿರಾ ಗಾಂಧಿ ರಾಷ್ಟ್ರೀಯ ಪ್ರಶಸ್ತಿ ವಿಜೇತರಾದ ನವದೆಹಲಿಯಲ್ಲಿ ಸನ್ಮಾನಿತಗೊಂಡ ಕೈಲಾಸವಾಸಿ ದಿವಂಗತ್ ಲಕ್ಷ್ಮಣರಾವ್ jarkiholi ಅವರ ಹಿರಿಯ ಸುಪುತ್ರರು. ಬಾಲ್ಯದಿಂದಲೂ ತಂದೆ ತಾಯಿಗಳ ಆಶೀರ್ವಾದ, ಪ್ರೀತಿ, ಪ್ರಶಂಸೆಗೆ ಪಾತ್ರರಾಗಿ ಅವರಿಬ್ಬರ ಮನಸ್ಸನ್ನು ಗೆದ್ದವರು. ತಂದೆ ಹೇಳಿದ ಮಾತಿಗೆ ಯಾವುದೇ ಪ್ರತ್ಯುತ್ತರ ಕೊಡದೆ ವೇದ ವಾಕ್ಯದಂತೆ ಗೌರವಿಸುತ್ತಿದ್ದರು ramesh jarkiholi ವೀಕ್ಷಕರೇ.
ಬಾಲ್ಯದಿಂದಲೂ ತಂದೆ ತಾಯಿಯವರ ಮೇಲೆ ಹೆಚ್ಚಿನ ಪ್ರೀತಿ ತೋರಿಸುತ್ತಿದ್ದರು. ನನ್ನ ಹಿರಿಯ ಮಗ ಉನ್ನತ ಸ್ಥಾನದಲ್ಲಿರಬೇಕು, ಅತ್ಯುತ್ತಮವಾದ ಭರವಸೆ ಇಟ್ಟುಕೊಂಡಿದ್ದರು. ಆ ಭರವಸೆಯನ್ನು ಈಡೇರಿಸಿದ ramesh jarkiholi ಶೀಘ್ರದಲ್ಲಿಯೇ ರಾಜ್ಯಾದ್ಯಂತ ಹೆಸರುವಾಸಿಯಾದರು. ದಿವಂಗತ ಇಂದಿರಾ ಗಾಂಧಿಯವರ ಪ್ರೇರಣೆ ಆದರ್ಶ ಸಿದ್ಧಾಂತದೊಂದಿಗೆ ರಾಷ್ಟ್ರೀಯ ಕಾಂಗ್ರೆಸ್ ಸೇವಾದಳದ ಶಿಸ್ತಿನ ಸಿಪಾಯಿಯಾದರು. ಬಾಲ್ಯದಿಂದಲೂ ಕ್ರಿಕೆಟ್, ಬ್ಯಾಡ್ಮಿಂಟನ್ ಪ್ರೇಮಿ. ಅನೇಕ ರಾಜ್ಯ ಅಂತಾರಾಜ್ಯ ಮಟ್ಟದ ಕ್ರಿಕೆಟ್ ಪಂದ್ಯಾವಳಿಗಳನ್ನು Gokak ದಲ್ಲಿ ಏರ್ಪಡಿಸಿ ಯುವಕರಿಗೆ ಆದರ್ಶ ಮಾದರಿಯಾದರು. ವೀಕ್ಷಕರೇ, ಅನೇಕ ಯುವಕರ ಪಡೆಗಳನ್ನು ನಿರ್ಮಾಣ ಮಾಡಿದರು. ಸಹೃದಯಿ, ನಿಷ್ಕಳಂಕ ಮನಸ್ಸು, ತಕ್ಷಣ ಸಿಟ್ಟು ಮತ್ತೆ ಕರೆದು ಮಾತನಾಡಿಸುವ ಸೌಹಾರ್ದತೆಯ ಸಂಸ್ಕೃತಿಯ ramesh ಅವರದು. ನಾವು ಬಾಲ್ಯದಿಂದಲೂ ಅವರ ಚಟುವಟಿಕೆಗಳನ್ನು ಸೂಕ್ಷ್ಮವಾಗಿ ನೋಡುತ್ತಿದ್ದೆವು. ಸಾಮಾಜಿಕ ಕಳಕಳಿ, ಶೋಷಿತ ಜನಾಂಗದ ದುರ್ಬಲರ ಧ್ವನಿಯಾಗಿ ಜನರ ಮುಂದೆ ತಮ್ಮ ಕಾರ್ಯ ಸಾಧನೆಗಳೊಂದಿಗೆ ಎಲ್ಲರ ಜೊತೆ ಬೆರೆತು ಇರುವುದು ಅವರ ರೂಢಿ. ಯಾವಾಗಲೂ ನಗುತ್ತಲೇ ಎಲ್ಲರನ್ನು ಮಾತನಾಡಿಸುವುದು, ಸುಳ್ಳು ತಪ್ಪು ಮಾಡಿದವರಿಗೆ ತೀಕ್ಷ್ಣ ಮಾತಿನಿಂದ ಚಾಟಿ ಬೀಸುವ ವ್ಯಕ್ತಿತ್ವ ರೂಢಿಸಿಕೊಂಡಂಥ ramesh jarkiholi ವೀಕ್ಷಕರೇ. ಆದರೂ ಅವರ ಹಿಂದೆ ಸಾವಿರಾರು ಯುವಕರ ಪಡೆ. ಅಧಿಕಾರ ಇಲ್ಲದಿದ್ದಾಗ, ಶಾಸಕರಿಲ್ಲದಿದ್ದಾಗ ಸಹಿತ ಕ್ರೀಡೆಯೊಂದಿಗೆ ಸಾಮಾಜಿಕ ಚಟುವಟಿಕೆಗಳಲ್ಲಿ ತೊಡಗುತ್ತಿರುವುದು ಅವರ ವಿಶೇಷ ಇತಿಹಾಸ ವೀಕ್ಷಕರೇ. ಈಗ ಅವರ ರಾಜಕೀಯ ಇತಿಹಾಸ. 5 ಸಾರಿ Gokak ಕ್ಷೇತ್ರದಿಂದ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಮೀಸಲು ಕ್ಷೇತ್ರ ಇದ್ದಾಗಲೂ ಜನರಲ್ ಇದ್ದಾಗಲೂ ಸತತವಾಗಿ ಗೆಲುವಿನೊಂದಿಗೆ ವಿಧಾನಸೌಧ ಕಟ್ಟೆ ಏರಿದ ಧೀಮಂತ ಜನನಾಯಕ. 6ನೇ ಬಾರಿ ರಾಜ್ಯದ ರಾಜಕೀಯ ತೀವ್ರ ಬೆಳವಣಿಗೆಯೊಂದಿಗೆ ಧ್ರುವೀಕರಣಗೊಳಿಸಲಿಕ್ಕೆ ಪ್ರಪ್ರಥಮವಾಗಿ ಬಿಜೆಪಿಯಿಂದ ಅತ್ಯಧಿಕ ಮತಗಳಿಂದ ಚುನಾಯಿತರಾದರು. ಅವರನ್ನು ಅವರ ವಿರೋಧಿಗಳು ಯಾವುದೇ ಪರಿಸ್ಥಿತಿಯಲ್ಲಿ ಸೋಲಿಸಲಿಕ್ಕೆ ಅನೇಕ ರಣತಂತ್ರಗಳನ್ನು ಹೆಣೆದರೂ ಸಹಿತ ಗೆಲುವಿನ ಮಾಲೆ ramesh jarkiholi ಅವರ ಕೊರಳಿಗೆ ಬಿತ್ತು. ವಚನ ಕೊಟ್ಟಂತೆ ಸರ್ಕಾರಕ್ಕೆ ಭದ್ರತೆ ಒದಗಿಸಿ ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ ಬರಲಿಕ್ಕೆ ಪ್ರಮುಖ ರೂವಾರಿ ramesh jarkiholi ಆದರು ವೀಕ್ಷಕರೇ. ಅವರು ಯಾವಾಗಲೂ ತಮ್ಮ ಹಠದಂತೆ ನಡೆಯುವರು. ತಮ್ಮ ಹಠದಂತ ಸಾಧನೆ ಮಾಡಿ ತೋರಿಸಿದ ಕೀರ್ತಿ Gokak ಮತಕ್ಷೇತ್ರದ ಮತದಾರರಿಗೆ ಸಲ್ಲಬೇಕು. ಅವರು ಎಂದೂ ನನ್ನ ಕೈ ಬಿಡುವುದಿಲ್ಲ ಅಂತಾರೆ ramesh jarkiholi. ಮತದಾರ ಪ್ರಭುಗಳೇ ನನ್ನ ದೇವರು, ಮತದಾರರ ಶಕ್ತಿಯೇ ನನ್ನ ಶಕ್ತಿ ಅಂತ ತಮ್ಮ ಆತ್ಮೀಯ ಗೆಳೆಯರ ಜೊತೆ ಹಂಚಿಕೊಳ್ಳುತ್ತಿರುವುದು ತಾವು ನೋಡಿರಬಹುದು ವೀಕ್ಷಕರೇ. ತಂದೆಗೆ ತಕ್ಕ ಮಗ ತಮ್ಮ ಅನೇಕ ಪ್ರಮಾಣ ವಚನಗಳನ್ನು ರಾಜ್ಯಪಾಲರ ಮುಂದೆ ಸಚಿವರಾಗಿದ್ದನ್ನು ನನ್ನ ತಂದೆ ತಾಯಿ ಕಣ್ಣಾರೆ ನೋಡಬೇಕೆನ್ನೋದು ಆಸೆ ಇತ್ತು. ಅದು ನೋಡಿದ್ದು ನನಗೆ ತುಂಬ ಸಂತೋಷ ಅಂತಾರೆ ramesh jarkiholi. ಅವರಂಥ ಖುಷಿ ನನಗೆ, ಅದರಂಥ ಖುಷಿ ನನಗೆ ಬೇರೆ ಯಾವುದೂ ಇಲ್ಲ ಅಂತಾರೆ ಅಂತ ತಂದೆ ತಾಯಿಗಳ ಬಗ್ಗೆ ತುಂಬ ಹೆಮ್ಮೆಯಿಂದ ಹೇಳ್ತಾರೆ ramesh. ಇವರ ಆರಾಧ ದೇವಿ ಕೋಲಾಪುರ್ ಮಹಾಲಕ್ಷ್ಮಿ ವೀಕ್ಷಕರೇ. ಯಾವಾಗಲೂ ದೇವರ ಮೇಲೆ ಅಪಾರ ನಂಬಿಕೆ, ವಿಶ್ವಾಸ, ಅಧ್ಯಾತ್ಮ ಚಟುವಟಿಕೆಗಳಲ್ಲಿ ಎತ್ತಿದ ಕೈ ramesh jarkiholi ಅವರದು. ಎಲ್ಲ ಧರ್ಮದವರ ಮಂದಿರ, ಮಸೀದಿ, ಚರ್ಚಗಳಿಗೆ ತನ್ನ ಪಾದರಕ್ಷೆಗಳನ್ನು ದೂರ ಇಟ್ಟು ಪ್ರವೇಶ ಮಾಡಿ ಕಾಲ್ನಡಿಗೆಯಿಂದ ದೇವರ ಅನುಗ್ರಹ ಪಡೆದುಕೊಳ್ಳುತ್ತಾರೆ. ಇದೊಂದು ವಿಶೇಷ ಅವರದು. ಯಾವುದೇ ಭೇದ ಭಾವವಿಲ್ಲದೆ ಪ್ರಸಾದ ಸ್ವೀಕರಿಸುತ್ತಾರೆ. ಅದೇ ಅವರಿಗೆ, ಅವರ ಕುಟುಂಬದವರಿಗೆ, ಅಭಿಮಾನಿಗಳಿಗೆ ಶ್ರೀರಕ್ಷೆ ವೀಕ್ಷಕರೇ. ಕ್ಷೇತ್ರದ ಅಭಿವೃದ್ಧಿಗೆ ಯಾವುದೇ ತ್ಯಾಗಕ್ಕೂ ರೆಡಿ. ಸಚಿವ ಶಾಸಕ ಸ್ಥಾನ ಹೋದರೂ ಪರವಾಗಿಲ್ಲ, ಅಭಿವೃದ್ಧಿ ಮುಖ್ಯ, ನೋ ಕಾಂಪ್ರಮೈಸ್ ಅಂತಾರೆ ramesh jarkiholi. ಉದ್ದಿಮೆ ವಾಣಿಜ್ಯಗಳಲ್ಲಿ ತೀವ್ರ ಆಸಕ್ತಿ. ಅವರ ಮತ್ತೊಂದು ಹಠ ಏನೆಂದರೆ ಕುಡಿಯುವ ನೀರಿನ ಬವಣೆ ಎಲ್ಲಿಯೂ ಕಾಣಬಾರದು. ಆ ಕಷ್ಟ ಹೇಳ್ಕೊಂಡು ಯಾರಾದರೂ ಬಂದರೆ ತಕ್ಷಣ ಅಧಿಕಾರಿಗಳಿಗೆ ಆದೇಶ. ಇದು ಅವರ ನೀರಿನ ವೈಶಿಷ್ಟ್ಯ. ಇಂಥ ಅನೇಕ ಉದಾಹರಣೆಗಳು ಗಂಭೀರ ಸಮಸ್ಯೆಗಳನ್ನು ಬಗೆಹರಿಸಿದ್ದನ್ನು ನೋಡಿದರೆ ಒಂದು ಸಾವಿರಾರು ಪುಟಗಳ ಪುಸ್ತಕವಾದೀತು ವೀಕ್ಷಕರೇ. ಇವರು ಶಾಸಕ ಮಂತ್ರಿಯಾಗಿ ಅನೇಕ ಸಾವಿರಾರು ಕೋಟಿ ರೂಪಾಯಿಗಳ ಅನುದಾನದಿಂದ ಅಭಿವೃದ್ಧಿ ಮಾಡಿದ್ದು ನೋಡಿದರೆ ಎಲ್ಲರಿಗೂ ವಿಚಿತ್ರ ಆಗುತ್ತೆ, ಸಂತೋಷವಾಗುತ್ತದೆ. ಎಲ್ಲ ಸಹೋದರರ ಜೊತೆ ಕೌಟುಂಬಿಕವಾಗಿ ಒಂದಾಗಿ ಚರ್ಚಿಸಿ ತೀರ್ಮಾನ ತೆಗೆದುಕೊಳ್ಳುತ್ತಾರೆ. ರಾಜಕೀಯವಾಗಿ ಭಿನ್ನಾಭಿಪ್ರಾಯ ಬೇರೆ ಇರಬಹುದು, ಅದು ಅವರ ವೈಯಕ್ತಿಕ. ಇಂಥ ರಾಜಕಾರಣದಲ್ಲಿ ಹೇಳಿದ Gokak ನೋಡುವಂತೆ ತಮ್ಮ ಸಾಮ್ರಾಜ್ಯ ಬೆಳೆಸಿದ್ದು ಇದೊಂದು ರೋಚಕ ಕಹಾನಿ ವೀಕ್ಷಕರೇ. ಕೋಲ್ಹಾಪುರ ಮಹಾಲಕ್ಷ್ಮಿಯ ಆರಾಧ್ಯ ಭಕ್ತ ಇವರು. ಯಾವಾಗಲೂ ಅಲ್ಲಿ ದರ್ಶನ ಪಡೆದೇ ಮುಂದಿನ ಚಟುವಟಿಕೆ ಇವರದು. ಇವರಿಗೆ ಇಬ್ಬರು ಸುಪುತ್ರರು, ಹಿರಿಯವನಾದ ಸಂತೋಷ್, ಕಿರಿಯವನಾದ ಅಮರನಾಥ್. ಸಂತೋಷ್ ಉದ್ದಿಮೆಯತ್ತ ಆಸಕ್ತಿ, ಅಮರನಾಥ್ ರಾಜಕೀಯದತ್ತ ಒಲವು. ತಂದೆಯ ಮಾರ್ಗದರ್ಶನದಂತೆ ಮಕ್ಕಳು ತಾಲೂಕಿನ ಜನತೆಯ ಜೊತೆ ಸೌಹಾರ್ದತೆ ಇರುವುದು ಗಮನಾರ್ಹ ವಿಷಯ ವೀಕ್ಷಕರೇ. ದೈನಂದಿನ ಸಮಸ್ಯೆಗಳಿಗೆ ಬರುವ ಅಹವಾಲುಗಳಿಗೆ ಸ್ಪಂದಿಸಿ ಪರಿಹಾರ ನೀಡುವಲ್ಲಿ ಇವರ ಅಳಿಯಂದಿರಾದ ಅಂಬೀರಾವ್ ಪಾಟೀಲ್ ಕ್ಷೇತ್ರಾದ್ಯಂತ ಚಿರಪರಿಚಿತರು. ಯೋಗ್ಯ ನಿರ್ಣಯ, ಸಮಸ್ಯೆಗಳಿಗೆ ಪರಿಹಾರ, ತಾಲೂಕಿನ ಪ್ರತಿ ಜನತೆ ಇವರ ಹತ್ತಿರ ಇರುತ್ತಾರೆ. ಅವರೂ ಸಹಿತ ಎಲ್ಲರನ್ನು ಪ್ರೀತಿಯಿಂದ ಮಾತನಾಡಿಸಿ ತಕ್ಷಣವೇ ಪರಿಹಾರಕ್ಕೆ ಸೂಕ್ತ ದಾರಿ ಮಾಡಿಕೊಡುತ್ತಾರೆ ವೀಕ್ಷಕರೇ. ಸಚಿವರು ಇಲ್ಲದಿದ್ದರೆ ಅಂಬೀರಾವ್ ಪಾಟೀಲರೇ ಕ್ಷೇತ್ರದ ಜನತೆಗೆ ದಾರಿದೀಪ. ದೇಶದಲ್ಲಿ ಕೊರೋನಾ ತಾಂಡವವಾಡುತ್ತಿರುವಾಗ ಎಲ್ಲ ಶಾಸಕ ಸಚಿವರು ಮನೆಯಲ್ಲಿದ್ದರೆ ramesh jarkiholi ಆಲಮಟ್ಟಿ ಡ್ಯಾಮದಿಂದ ಹಿಡಿದು ಮೈಸೂರು ಕೃಷ್ಣರಾಜ ಸಾಗರವರೆಗೆ ಪ್ರಯಾಣಿಸಿ ನೀರಾವರಿ ಯೋಜನೆಗಳ ಅಧ್ಯಯನ ಮಾಡಿ ರಾಜ್ಯ ಕೇಂದ್ರ ಸರ್ಕಾರದ ಮೇಲೆ ಗಮನ ಸೆಳೆದು ಅನುದಾನ ತರುವಲ್ಲಿ ಯಶಸ್ವಿ ಪಾತ್ರ ವಹಿಸಿದ್ದು ಅವರ ವೈಶಿಷ್ಟ್ಯ ವೀಕ್ಷಕರೇ. ಇವರ ಕಾರ್ಯಶೈಲಿ ನೋಡಿ ಅನೇಕರು ಸಹಿತ ವಿಚಿತ್ರವಾಗ್ತಾರೆ. ಅಮೆರಿಕ ದೇಶ ವಿದೇಶಗಳಲ್ಲಿಯೂ ಇವರ ಆತ್ಮೀಯ ಸ್ನೇಹಿತರಿದ್ದು ನಮ್ಮ ಸಂಪರ್ಕಕ್ಕೆ ಬಂದು ramesh jarkiholiಯ ವೈಶಿಷ್ಟ್ಯ ದೂರವಾಣಿ ಮುಖಾಂತರ ನಮ್ಮ No.1 ಚಾನಲ್ಗೆ ತಿಳಿಸುತ್ತಾರೆ ವೀಕ್ಷಕರೇ. ಒಬ್ಬ ನಾಯಕನಾಗಲು ಜನ ಸಾಮಾನ್ಯರ ಜೊತೆ ಬೆಳೆದು ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಮಿಂಚುತ್ತಿರುವ ಇವರ ಕಾರ್ಯ ಶ್ಲಾಘನೀಯ, ಅದ್ಭುತ ವೀಕ್ಷಕರೇ. ಅದಕ್ಕೆ ಇವರ ಶ್ರಮ, ಅಪಾರ ಅಭಿಮಾನಿಗಳ ಬಳಗ, ಮತದಾರರ ಒಕ್ಕಟ್ಟು ಇದೇ ಇವರಿಗೆ ಭದ್ರ ಬುನಾದಿ. ಮುಂದಿನ ರಾಜಕೀಯ ಭವಿಷ್ಯದಲ್ಲಿ ಇವರಿಗೆ ಇನ್ನೂ ಹೆಚ್ಚಿನ ಉನ್ನತ ಸ್ಥಾನ ಸಿಗುವುದರಲ್ಲಿ ಸಂದೇಹವಿಲ್ಲ.
ಈಗ ಇಬ್ಬರು ಸಹೋದರರು ಬಿಜೆಪಿಯಲ್ಲಿ ಶಾಸಕರಿದ್ದು, ಒಬ್ಬರು ಕಾಂಗ್ರೆಸ್ ಪಕ್ಷದ ರಾಜ್ಯ ಮುಖಂಡರು ಶಾಸಕರು ಇದ್ದು, ಇನ್ನೊಬ್ಬರು ಸಹೋದರರು ಶೈಕ್ಷಣಿಕವಾಗಿ ಉದ್ಯೋಗಪತಿಗಳಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ವೀಕ್ಷಕರೇ, ಈ 5 ಜನ jarkiholi ಸಹೋದರರ ಸಾಮ್ರಾಜ್ಯ ಇನ್ನು ಕೆಲವೇ ದಿನಗಳಲ್ಲಿ ಅವರ ಮಕ್ಕಳು ರಾಜ್ಯ ರಾಷ್ಟ್ರ ರಾಜಕಾರಣದಲ್ಲಿ ಮಿಂಚುವುದು ಗ್ಯಾರಂಟಿ. ಅದರಲ್ಲಿ ಒಬ್ಬ ಸಹೋದರನ ಸುಪುತ್ರಿ ರಾಷ್ಟ್ರದ ನಾಯಕಿಯಾಗುತ್ತಾಳೆ ಅಂತ No.1 channel ಈಗಾಗಲೇ ಅನೇಕ ಬಾರಿ ಭವಿಷ್ಯ ನುಡಿದಿದ್ದು ತಾವು ಕೇಳಿರಬಹುದು, ನೋಡಿರಬಹುದು ವೀಕ್ಷಕರೇ. ಅಂತ ಭವಿಷ್ಯ ಸಾಕಾರಗೊಳ್ಳಲಿಕ್ಕೆ ಅವರ ಹತ್ತಿರ ಎಲ್ಲ ರೀತಿಯ ಮಾರ್ಗದರ್ಶನ, ವಿಧಿ ವಿಧಾನಗಳು, ರಣವ್ಯೂಹ ತಂತ್ರಗಳು ಕಾರ್ಯನಿರ್ವಹಿಸುತ್ತವೆ. ಆ ಕುಮಾರಿ ದೇಶದಲ್ಲಿಯೇ ಒಂದು ಧ್ರುವತಾರೆಯಾಗಿ ಸಮಾಜ ಸೇವೆಯಲ್ಲಿ ರಾಜಕೀಯ ರಂಗದ ಪ್ರಮುಖ ಸ್ಥಾನ ಹಿಡಿಯುತ್ತಾಳೆ. ಆ ಅರ್ಹತೆ ಆ ಪ್ರಿಯಾಂಕಾಗೆ ಮಾತ್ರ ಇದೆ ಅಂತ ನಾವು ಹೇಳಬಯಸುತ್ತೇವೆ ವೀಕ್ಷಕರೇ. ಅವಳಿಗೆ ಆ ಲಕ್ಷಣಗಳು ಇದ್ದು, ಇದು ಒಂದು jarkiholi ಸಾಮ್ರಾಜ್ಯದಲ್ಲಿ ಒಂದು ಹೆಣ್ಣು ಮಗಳು ರಾಷ್ಟ್ರದಲ್ಲಿ ಹೆಸರುವಾಸಿಯಾಗುತ್ತಾಳೆ. ಇದು ಹಿರಿಯ ಚಿಂತಕರ ಅನಿಸಿಕೆ. ಕಾದು ನೋಡೋಣ ವೀಕ್ಷಕರೇ. ಇವರ ಕಾರ್ಯ ನೊಂದವರಿಗೆ ಆಸರೆಯಾಗಲಿ, ಬಡತನದ ಜನರಿಗೆ ಭದ್ರ ಬುನಾದಿಯಾಗಲಿ, ಹೆಚ್ಚಿನ ಶಕ್ತಿ ಸಾಮರ್ಥ್ಯ ಆ ಕೊಲ್ಲಾಪುರ ಮಹಾಲಕ್ಷ್ಮಿ ದಯಪಾಲಿಸಲಿ ಅನ್ನುವುದೇ ನಮ್ಮ ಆಶಯ. ಇನ್ನು ಕೆಲವೇ ದಿನಗಳಲ್ಲಿ karnataka ರಾಜ್ಯದ ಮುಖ್ಯಮಂತ್ರಿ ಗಾದಿಗೆ jarkiholi ಸಹೋದರರಲ್ಲಿ ಒಬ್ಬರು karnataka ದ ಮುಖ್ಯಮಂತ್ರಿಯಾಗಲಿಕ್ಕೆ 99 ರನ್ ಮಾಡಿ 1 ರನ್ನದಿಂದ ಹಿಂದೆ ಇದ್ದಾರೆ. ಅದು ಸೆಂಚುರಿ ಬಾರಿಸುವಲ್ಲಿ ಸಮೀಪವಿದೆ. ಇನ್ನು ಕೆಲವೇ ದಿನಗಳಲ್ಲಿ ರಾಜ್ಯ ರಾಜಕಾರಣದಲ್ಲಿ ಧ್ರುವೀಕರಣ ಪ್ರಾರಂಭವಾಗೋದು. ಇನ್ನು ಅವರ ಸಾಮ್ರಾಜ್ಯ ರಾಜ್ಯದ ಮುಖ್ಯಮಂತ್ರಿ ಕುರ್ಚಿ ಮೇಲಿದೆ. ಅದು ಒಂದು ಸಾಕಾರಗೊಂಡ ನಂತರ ರಾಷ್ಟ್ರ ರಾಜಕಾರಣದಂತ ಎಲ್ಲರ ಕಣ್ಣು ಇದೇ. ಇವತ್ತು ಅವರ ಸಾಮ್ರಾಜ್ಯದ ಇತಿಹಾಸ, ಹೆಜ್ಜೆ, ಆಧಾರ, ಶಕ್ತಿ ಇದನ್ನು ಎಲ್ಲವನ್ನ ವಿವರವಾಗಿ ಹೇಳ್ತಾ ಇದ್ದೀನಿ ವೀಕ್ಷಕರೇ. ಇನ್ನು ಹಂತ ಹಂತವಾಗಿ ಪ್ರತಿ ಸಹೋದರರ ಸಾಮಾಜಿಕ ಮತ್ತು ಆರ್ಥಿಕ ಅಭಿವೃದ್ಧಿಯ ಕೆಲಸಗಳ ಹರಿಕಾರರ ವಿಷಯಗಳು, ಅವರ ಬೆಂಬಲಿಗರ ವಿಷಯಗಳು, ಯಾವ ರೀತಿ ಅವರು ಕಾರ್ಯ ಮಾಡ್ತಾರೆ, ಮಾಡಿಸ್ತಾ ಇದ್ದಾರೆ, ಅಧಿಕಾರಿಗಳ ಜೊತೆ ಸಂಪರ್ಕ ಎಲ್ಲವನ್ನು ವಿವರವಾಗಿ No.1 channel ಮುಖಾಂತರ ಬಹಿರಂಗ ಪಡಿಸ್ತೇನೆ ವೀಕ್ಷಕರೇ. No.1 channel ಯಾವಾಗಲೂ ತಪ್ಪದೆ ನೋಡ್ತಾ ಇರಿ. ಇದು ನಿಮ್ಮ ಚಾನಲ್, ನಿಮ್ಮ ಸ್ಫೂರ್ತಿ ನಮಗೆ ಶಕ್ತಿ. No.1 channel follow ಮಾಡಿ, ಸಬ್ಸ್ಕ್ರೈಬ್ ಆಗಿ. ಮತ್ತೆ ಮಹತ್ವವಾದ ಸುದ್ದಿಯೊಂದಿಗೆ ಬರ್ತೇನೆ ವೀಕ್ಷಕರೇ. ನಮಸ್ಕಾರ.